ನಟ Kiran raj ಅವರ ಕಡೆಯಿಂದ ಅದ್ಭುತವಾದಂಥ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಆಗಸ್ಟ್ 30ನೇ ತಾರೀಕು ಸೂಪರ್ ಆಗಿರುವಂತಹ ಸಿನಿಮಾ, ಅವರದ್ದೇ ಆದಂತಹ ಸಿನಿಮಾ ರಾನಿ ಸಿನಿಮಾ ರಿಲೀಸ್ ಆಗ್ತಿದೆ. ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡೋದು ಗ್ಯಾರಂಟಿ. ಇದೊಂದು ಸೂಪರ್ ಆಗಿರುವಂತಹ ಒಂದು ಮಾಸ್ ಸಸ್ಪೆನ್ಸ್ ಆಗಿರುವಂತಹ ಸಿನಿಮಾ ಮತ್ತೆ ಕಂಪ್ಲೀಟ್ ಆಗಿ ಒಂದು ಆಕ್ಷನ್ ಇರುವಂತಹ ಸಿನಿಮಾ ಇದಾಗಿರುತ್ತೆ. ಹೆಸರೇ ಹೇಳಿರುವ ಹಾಗೆ ರಾನಿ ಅಂತ ತುಂಬಾನೇ ಡಿಫ್ರೆಂಟ್ ಆಗಿದೆ ಟೈಟಲ್ ಕೂಡ. ಇದರಲ್ಲಿ Kiran raj ಅವರು ತುಂಬಾನೇ ಅಂದ್ರೆ ಡೆಡಿಕೇಶನ್ ಇಟ್ಟು ಆಕ್ಟಿಂಗ್ ಅನ್ನ ಮಾಡಿದ್ದಾರೆ. ಒಂದು ಕಂಪ್ಲೀಟ್ ಒಂದು ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಜೊತೆಗೆ ಅವರ ಒಂದು ಪ್ರಿಪರೇಷನ್ ಇದೆಯಲ್ಲ ಒಂದು ಸಿನಿಮಾಗೋಸ್ಕರ, ತುಂಬಾನೇ ಚೆನ್ನಾಗಿ ಹಾರ್ಡ್ ವರ್ಕ್ ಅನ್ನ ಮಾಡಿದ್ದಾರೆ. ಅದು ನೀವು ಕಂಪ್ಲೀಟ್ ಆಗಿ ಥಿಯೇಟರ್ಗೆ ಹೋಗಿ ಕುತ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡಿದಾಗಲೇ ಗೊತ್ತಾಗೋದು. ಜೊತೆಗೆ ಈ ಒಂದು ಸಿನಿಮಾದಲ್ಲಿ ಸ್ಪೆಷಲ್ ಆಗಿ ಬೇರೆ ಬೇರೆ ರೀತಿಯ ಒಂದು ಟಾಸ್ಕ್ ಅನ್ನು ಕೂಡ ಪರ್ಫಾರ್ಮ್ ಮಾಡ್ತಾರೆ. ಅಂದ್ರೆ ದುಬೈಗೆ ಹೋಗ್ತಾರೆ, ಅಲ್ಲಿಂದ ಮೇಲ್ಗಡೆಯಿಂದ ಸ್ಕೈ ಡೈವ್ ಮಾಡ್ತಾರೆ. ಸೊ ಆ ಮೂಲಕ ಒಂದು ಪೋಸ್ಟರ್ ರಿಲೀಸ್ ಮಾಡುವುದಾಗಿರ್ಬೋದು, ಟೈಟಲ್ ರಿವೀಲ್ ಮಾಡುವುದಾಗಿರ್ಬೋದು. ಸೊ ಈ ರೀತಿ ತುಂಬಾನೇ ವಿಭಿನ್ನವಾಗಿ Kiran raj ಅವರು ಪ್ರೆಸೆಂಟ್ ಮಾಡಿದ್ದಾರೆ. ಅದು ಜನರಿಗೊಂದು ತುಂಬಾ ಅಂದ್ರೆ ತುಂಬಾ ಇಂಪ್ರೆಸ್ ಆಗಿದೆ. ನೋಡ್ತಾ ಇರ್ಬೋದು ಎಷ್ಟು ಸ್ಟೈಲಿಶ್ ಆಗಿ ಹ್ಯಾಂಡ್ಸಮ್ ಆಗಿಯೂ ಕೂಡ Kiran raj ಕಾಣಿಸ್ತಾ ಇದ್ದಾರೆ ಅಂತ. ಸೊ ತಪ್ಪದೆ ಎಲ್ಲರೂ ಕೂಡ 30ನೇ ತಾರೀಕು ಅಂದ್ರೆ ಆಗಸ್ಟ್ 30ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ. ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡಿ. ಈ ಒಂದು ಸಿನಿಮಾಗೆ ದೊಡ್ಡ ತಾರಾ ಬಳಗವೂ ಕೂಡ ಇದೆ. ಜೊತೆಗೆ ತುಂಬಾ ಸ್ಟಾರ್ಸ್ಗಳು ಕೂಡ ಸಪೋರ್ಟ್ ಅನ್ನ ಸಹ ಮಾಡ್ತಾ ಇದ್ದಾರೆ. ಸೊ ನೀವು ಕೂಡ ಮಿಸ್ ಮಾಡದೆ ಥಿಯೇಟರ್ಗೆ ಹೋಗಿ ಒಂದು 30ನೇ ತಾರೀಕು ಸಿನಿಮಾನ ನೋಡಿ.